ಮಾಡಿದ್ದಕ್ಕೆ. ಬೆಂಗಳೂರಿನಿಂದ ವಿನಯ್ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ವಿನಯ್,
ನಮಸ್ಕಾರ ಸರ್.
ಹೇಳಿ, ಏನ್ ಪ್ರಶ್ನೆ ಇದೆ ಕೇಳಿ, ಡಾಕ್ಟರ್ ಇದ್ದಾರೆ.
ಸರ್, ನಮಗೆ ಟ್ವೆಂಟಿ ಸೆವೆನ್ ಇಯರ್ಸು
ಹಾಂ, ಹೇಳಿ ವಿನಯ್.
ಸರ್. ಇವಾಗ ಅದು ಮೊದಲು ಮ್ಯಾಸ್ಟರ್ಬೇಷನ್ ಮಾಡೋ ಅಭ್ಯಾಸ ಇತ್ತು.
ಹ್ಞೂ ಹ್ಞೂ
ಸೊ ಇವಾಗ ಪ್ರಿಮೆಚೂರ್ ಎಜುಕೇಷನ್ ಇಂದ ಸಫರ್ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಏನಾದರೂ ಪರಿಹಾರ ಇದೆಯಾ ಸರ್?
ಮದುವೆ ಆಗಿದೆಯಾ?
ಇಲ್ಲ ಸರ್, ಇನ್ನೂ ಇಲ್ಲ.
ಹಾಂ ಹಾಂ ಮದುವೆ ಆದಮೇಲೆ ಸರಿ ಆಗುತ್ತೆ ಬಿಡಿ. ಈ premature ejaculation ಎಲ್ಲ ಮದುವೆಗಿಂತ ಮುಂಚೆ ಸರ್ವೇ ಸಾಮಾನ್ಯ.
ಹಾಂ,
ಯಾಕೆಂದರೆ ಸ್ವಲ್ಪ ದುಗುಡ ಇರ್ತದೆ, ಮನಸ್ಸಿನಲ್ಲಿ ಆತಂಕ ಇರ್ತದೆ. ಅದಕ್ಕೆ ಪರ್ಫಾರ್ಮೆನ್ಸ್ ಆಂಗ್ಸೈಟಿ ಅಂತ ಹೇಳ್ತೀವಿ.
ಓಕೆ.
ಅಂದರೆ ಸಂಗಾತಿನ ಸುಖ ಕೊಡೋಕ್ಕಾಗುತ್ತೋ ಇಲ್ವೋ ಅನ್ನೋ ಒಂದು ಚಿಂತೆಯಲ್ಲಿ ಬೇಗ ಬೇಗ ಔಟ್ ಆಗ್ತಿರ್ತದೆ.
ಹ್ಮ್ ಹ್ಮ್
ಜೊತೆಗೆ ನಿಮಗೆ ಇದನ್ನು ಆ ಈ ಸಂಭೋಗ ಮಾಡೋ ಟೈಮ್ನಲ್ಲಿ ಬೇರೆ ಬೇರೆ ರೀತಿಯ ಒತ್ತಡಕ್ಕೆ ಒಳಗಾಗಿರ್ತೀರಿ. ಆ ಸಮಯದ ಇದಾಗ್ಬೋದು, ಅಥವಾ ಎನ್ವೈರ್ಮೆಂಟಲ್ ಫ್ಯಾಕ್ಟರ್ ಆಗ್ಬೋದು, ಅಥವಾ ಯಾರಾದರೂ ಬಂದ್ಬಿಡ್ತಾರ ಅನ್ನೋ ಒಂದು ಭಯ ಗಾಬರಿ ಇರ್ಬೋದು.
ಹೌದು ಹೌದು.
ಅದರಿಂದ ಏನಾಗುತ್ತೆ, ಬೇಗ ಔಟ್ ಆಗ್ತಾ ಇರ್ತದೆ. ನಿಮಗೆ ಮದುವೆ ಆದಮೇಲೆ ಇದೆಲ್ಲ ಸಮಸ್ಯೆಗಳು ಸಾಮಾನ್ಯವಾಗಿ ಸರಿಯಾಗುತ್ತೆ. ಅದಕ್ಕಿಂತ ಮುಂಚೆ ಬೇಕಾದರೆ ನೀವು ಒಂದು ಲಿಗ್ನೋಕೈನ್ ಜೆಲ್ ಅಂತ ಬರ್ತದೆ, ಕ್ಸೈಲೋಕೈನ್ ಜೆಲ್ಲು. ಈ ಸಂಭೋಗ ಕ್ರಿಯೆಗಿಂತ ಮುಂಚೆ ಒಂದು ಹದಿನೈದು ನಿಮಿಷ ಮುಂಚೆ ಈ ಲಿಂಗಮಣಿ ಮೇಲೆ ಹಚ್ಕೊಂಡ್ರೆ ನಿಮಗೆ ಯಾವಾಗ ಬೇಗ ಔಟ್ ಆಗೋದಿಲ್ಲ. ಏನೇ ಆಗಲಿ ನೀವು ಮದುವೆ ಆದಮೇಲೆ ಇದೆಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ, ಏನು ವರಿ ಮಾಡ್ಕೊಳ್ಬೇಡಿ.
Thank you Vinay, call.